Mahasangama ಯುಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೋಡ್ತಾ ಇರ್ಬೋದು ನೀವು ಏನು ತೋರ್ಸೋಕೆ ಹೊರಟಿದ್ದೀನಿ ಇವತ್ತು ಅಂತ ಹೇಳಿಬಿಟ್ಟು ನಿಮಗೆಲ್ಲ ಕಾಣಿಸ್ತಿರ್ಬೋದು. ಇದು ಬಂದ್ಬಿಟ್ಟು ದ್ರಾಕ್ಷಿ ತೋಟ. ನಮ್ಮ ಕಡೆ ಎಲ್ಲ ಅಡಿಕೆ ತೋಟ ಹೇಗಿರುತ್ತೋ ಮಹಾರಾಷ್ಟ್ರ ಸೈಡ್ ಹೋದ್ವಿ ಅಂತ ಹೇಳಿದ್ರೆ ದ್ರಾಕ್ಷಿ ತೋಟ ಅದೇ ಥರ ಇರುತ್ತೆ. ನಮಗೆ ಇಲ್ಲಿ ಎಲ್ಲಿ ನೋಡಿದ್ರೂ ಅಡಿಕೆ ತೋಟ ಕಾಣುತ್ತೆ ಮಲೆನಾಡಲ್ಲಿ. ಅದೇ ನಾವು ಬಿಜಾಪುರ ದಾಟಿದ್ವಿ ಅಂತ ಹೇಳಿದ್ರೆ ಮಹಾರಾಷ್ಟ್ರ ಸ್ಟಾರ್ಟಿಂಗಿಂದನೂ ನಮಗೆ ದ್ರಾಕ್ಷಿ ತೋಟ ಕಾಣಿಸ್ತಾ ಹೋಗುತ್ತೆ. ಮಹಾರಾಷ್ಟ್ರದಲ್ಲಿ ಹಣ್ಣಿನ ತೋಟಗಳು ತುಂಬ, ದ್ರಾಕ್ಷಿ ಆಗಿರ್ಬೋದು, ಅಂಜೂರ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಆ್ಯಕ್ಚುಲಿ ಇಲ್ಲಿ ಏನು ಗೊತ್ತಾ, ರೋಡಲ್ಲೇ ಫುಲ್ಲು, ಅಂದರೆ ಮೇನ್ ರೋಡಿಗೆ ಇಲ್ಲೆಲ್ಲ ಈ ಥರ ಪ್ಲಾಟ್ಗಳು ಅಥವಾ ತೋಟಗಳು ಕಾಣಿಸ್ತಿರುತ್ತೆ ನಮಗೆ. ಇಲ್ಲಿ ಯಾವುದೇ ಥರದ ಅವರು ಸೇಫ್ಟಿಯನ್ನು ಹಾಕಿಲ್ಲ. ಅಂದರೆ ಒಂದು ಬೇಲಿ ಅಂತಾರಲ್ಲ ಆ ಥರ ಆಗಲಿ, ಒಂದು ಗೇಟು ಯಾವುದೂ ಇಲ್ಲ ಇಲ್ಲಿ. ನೋಡಿ, ಓಪನ್ ಪ್ಲೇಸಲ್ಲಿದೆ ಇದು, ಯಾರು ಬೇಕಾದರೂ ಹೋಗ್ಬೋದು. ಬಟ್ ಇಲ್ಲಿ ಯಾರೂ ಹಣ್ಣನ್ನು ಮುಟ್ಟಲ್ಲ ಅಂತ, ಯಾರೂ ಕದಿಯಲ್ಲ ಅಂತ ಹೇಳಿ ಹೇಳ್ತಾ ಇದ್ರಲ್ಲಿ ಪಕ್ಕದಲ್ಲಿ ನಮಗೊಬ್ಬರು ಸಿಕ್ಕವರು ಹೇಳ್ತಾ ಇದ್ರು. ಎಷ್ಟು ಹಣ್ಣಿದೆ ಅಂತಂದರೆ ಒಬ್ಬರು ಒಂದು ಹಣ್ಣನ್ನು ಮುಟ್ಟಲ್ಲಂತೆ. ನನಗೆ ಅದನ್ನು ಕೇಳಿಬಿಟ್ಟು ತುಂಬಾ ಖುಷಿ ಫೀಲ್ ಆಯಿತು ಆ್ಯಕ್ಚುಲಿ. ನೋಡಿ, ಈ ಹಣ್ಣಿಗೆ ತುಂಬ ಔಷಧಿ ಹೊಡೆದಿದ್ದಾರೆ ಇಲ್ಲಿ. ಎಷ್ಟು ಔಷಧಿ ಹೊಡೆದಿದ್ರು ಅಂದರೆ ಒಂಥರ ವೈಟ್ ಹಣ್ಣುಗಳು ಕಾಣಿಸ್ತಾ ಇತ್ತು. ಅಂದರೆ ದ್ರಾಕ್ಷಿಲಿ ಹುಳ ಜಾಸ್ತಿ ಆಗುತ್ತೆ ಅಂತ ತುಂಬ ಔಷಧಿನ ಹೊಡಿತಾರೆ ಅಂತ ಹೇಳ್ತಾರೆ. ಹಾಗಾಗಿ ದ್ರಾಕ್ಷಿಗೆ ಹೆಚ್ಚಿನ ಔಷಧಿಯನ್ನು ಹೊಡಿತಾರೆ. ಹಾಗೆ ತಿಂದ್ರಂತೂ ಟ್ರಾನ್ಸಿಲ್ಸ್ ಆಗೇ ಬಿಡುತ್ತೆ, ಅಷ್ಟು ಔಷಧಿನ ಹೊಡೆದಿರ್ತಾರೆ. ಮಹಾರಾಷ್ಟ್ರದಲ್ಲಿ ಹಣ್ಣುಗಳನ್ನು ಯಥೇಚ್ಛವಾಗಿ ಬೆಳೆಯೋದ್ರಿಂದ ಹಣ್ಣುಗಳ ಬೆಲೆ ಸ್ವಲ್ಪ ಇರೋದ್ರಲ್ಲಿ ಕಡಿಮೆ ಇತ್ತು ಇಲ್ಲಿ. ಎಸ್ಪೆಷಲಿ ಕರ್ನಾಟಕಕ್ಕಾಗಲಿ ಕೆಲವೊಂದು ರಾಜ್ಯಗಳಿಗೆ ಮಹಾರಾಷ್ಟ್ರದಿಂದ ತುಂಬ ಹಣ್ಣಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು ಬರೋದೇ ಮಹಾರಾಷ್ಟ್ರದಿಂದ.